AKHADA big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಟರಾಜ್ ಗೌಡ್ರೆ, ಈಗ ಇವತ್ತಿನ ಕಾಲಕ್ಕೆ ಬಂದ್ಬಿಡೋಣ ನಾವು. ಆಯಿತು, ಸ್ವಾತಂತ್ರ್ಯ ಸಂಗ್ರಾಮ, ಬಾಬ್ರಿ ಮಸೀದಿ, ಗಾಂಧಿ ಹತ್ಯೆ, ಗೋಡ್ಸೆ ಬಾಣ ಬಿಟ್ಟಿದ್ದು, ತಲೆ ಮಾಡಿದ್ದು ಕೇಳಿಬಿಟ್ಟಿದ್ದೀವಿ.
ಹೌದು ಹೌದು, ಎಸ್ ಎಸ್, ಕರೆಕ್ಟ್, ನಿಜ,
ಸ್ವಾತಂತ್ರ್ಯ ಅಂತ ಬಂದ ಮೇಲೆ, ಸಂವಿಧಾನ ರಚನೆ ಆದ ಮೇಲೆ, ಸಂವಿಧಾನ ರಚನೆಯಲ್ಲಿಯೂ ಕೂಡ ಅಂಬೇಡ್ಕರ್ ಅವರ ನೇತೃತ್ವ ಇದ್ದಿರಬಹುದು.
ಕರೆಕ್ಟ್, ಹೌದು ಹೌದು,
ಆ ರಚನಾ ಮಂಡಳಿಯಲ್ಲಿ, ಸಭೆಯಲ್ಲಿ ಬಹಳಷ್ಟು ಜನರ
ಇನ್ಕ್ಲೂಸಿವ್ ಎಲ್ಲ ತುಂಬ ಜನ ಸೇರಿದರು, ಮೆಂಬರ್ ಇದ್ದರು.
ತುಂಬ ಜನ ಇದ್ದಾರೆ. ಒಂದು ವರ್ಲ್ಡ್ ಕಪ್ಪನ್ನು ಒಬ್ಬನ ಸಾರಥಲ್ಲಿ ನಾವು ಕ್ರಿಕೆಟ್ ಗೆದ್ದುಬಿಟ್ಟು ಮಾತ್ರಕ್ಕೆ ಅವನೊಬ್ಬನೇ ನಾವು ಇದ್ದಾನೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಕರೆಕ್ಟು,
ಉಳಿದ 10 ಜನನೂ ಆಟ ಆಡಿರ್ತಾರಲ್ಲ, ಇರಲಿ.
ನಿಜ,
ಇದು ನಂದು ಇಲ್ಲಿ ಆಚೆಗೆ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇವತ್ತಿಗೆ ನೀವು ಮನುಸ್ಮೃತಿನ ಯಾಕೆ ಕೋಟ್ ಮಾಡ್ತೀರಾ?
ಹೌದು,
ಇವತ್ತಿಗೆ ನೀವು ಹಿಂದೂ ಮುಸ್ಲಿಂ ಅಂತೀರಾ? ಇವತ್ತು ಶ್ರೇಣೀಕರಣ ವ್ಯವಸ್ಥೆ ಬಗ್ಗೆ ನೀವು ಮಾತಾಡ್ತೀರಾ?
ಕರೆಕ್ಟು,
ಚಾತುರ್ವರ್ಣದ ಬಗ್ಗೆ ಮಾತಾಡ್ತೀರಾ ಅಂದರೆ, ಅಂಬೇಡ್ಕರ್ ವಿರಚಿತ ಸಂವಿಧಾನದ ಕಾನೂನುಗಳು, ನ್ಯಾಯ, ನಿಷ್ಠೆ, ತತ್ವಗಳ ಬಗ್ಗೆ ಕಾಂಗ್ರೆಸ್ನವ್ರಿಗೇನೆ ಪುಕ್ ಪುಕ್ಲಾಗಿ ಮಾತಾಡ್ತಾ ಇದ್ದೀರಿ ನೀವು.
ನಿಜ, ಹೌದು, ಹ್ಞೂ, ನಿಜ, ಹೌದು ಹೌದು, ನಿಜ
ನಿಮ್ಗೆ ಅದ್ರ ಬಗ್ಗೆ ಹೆದರಿಕೆ ಇದೆ, ಕಾನೂನಿದೆ. ಒಬ್ಬನ ಯಾರೋ ಜಾತಿ ನಿಂದನೆ ಮಾಡಿ ಬಿಡಲ್ಲ, ಮಹಿಳೆಗೆ ಶೋಷಣೆ ಮಾಡಿದ್ರೆ ಬಿಡಲ್ಲ, ಯಾವುದೋ ಜಾತಿಲೇ ನೀನು ಆ ಜಾತಿ ನೀನು ಜಾತಿ ಅಂತ ಹೇಳಿದ್ರೆ ಬಿಡಲ್ಲ ಅಂತ ಹೇಳಿದ ಮೇಲೆ ಯಾವ ವಿಚಾರಧಾರೆಗಳನ್ನು ನೀವು ಕೋಟ್ ಮಾಡಿಕೊಂಡು RSSನ ನೀವು ವಾಪಸ್ ಮಾಡ್ತೀರಾ ಅಂತ.
ನಿಜ, ಕರೆಕ್ಟ್, ವೆರಿ ನೈಸ್, ಫಂಟಾಸ್ಟಿಕ್, ಸೂಪರಾಗಿ ಹೇಳಿದ್ರಿ ನೀವು. ಯಾಕಂದರೆ ಈ ಗೌರಿ ಲಂಕೇಶ್ದು ವಿಭಿನ್ನ ನಿಲುವು. ಹತ್ಯೆ ಆಯ್ತಲ್ಲ, ಯಾವ ಬಲಪಂಥೀಯವಾದಿಗಳು ಹತ್ಯೆ ಮಾಡೋದಲ್ಲ, ಅದೇ ಗೌರಿ ಲಂಕೇಶ್ನ ಹತ್ಯೆ ಮಾಡಿದವರು ಕಲಬುರಗಿಯನ್ನು ಹತ್ಯೆ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ದಾಬೋಲ್ಕರ್ ಅವ್ರನ್ನ, ಪನ್ಸಾರೆ ಅವ್ರನ್ನ ಹತ್ಯೆ ಮಾಡಿದ್ರು.
ದಬೋಲ್ಕರ್
ಈ ನಾಲ್ಕು ಮಹನೀಯರ ಹತ್ಯೆ ಆಯ್ತಲ್ಲ, ಈ ಹತ್ಯೆಗೂ ಮಹಾತ್ಮ ಗಾಂಧಿಯ ಹತ್ಯೆಗೂ ಸಾಮ್ಯತೆ ಇದೆ ಮನಸ್ಥಿತಿನಲ್ಲಿ. ಯಾವ ಬಲಪಂಥೀಯವಾದಿಗಳು ಮಾಡಬೇಕಾದ ಕೆಲಸವನ್ನು ಮಾಡದೆ, ಆಯಿತಾ, ಸಮಾಜ ನಿರ್ಮಾಣ ಮಾಡದೆ, ದೇಶದ ಸಂವಿಧಾನಕ್ಕೆ ಗೌರವ ಕೊಡದೆ, ಭಿನ್ನಾಭಿಪ್ರಾಯಗಳಿಗೆ ಗೌರವ ಕೊಡದೆ, ತಮ್ಮ ಮನಸ್ಥಿತಿ ಯಾವ ರೀತಿ ಇದೆ, ಧಾರ್ಮಿಕ ಮೂಲಭೂತವಾದ ಏನಿದೆ, ಮತಾಂಧತೆ ಏನಿದೆ, ಅದೇ ಸತ್ಯ ಅಂತ ತಿಳ್ಕೊಂಡು ಈ ಹತ್ಯೆಗಳನ್ನು ಮಾಡಿದ್ರು. ಅದೇ ಮುಂದುವರೆದ ಭಾಗವಾಗಿ ಇವತ್ತು ಸುಪ್ರೀಂ ಕೋರ್ಟ್ನ CJI Modi ಮೇಲೆ ದೂರು ಕೊಡಬೇಕಂದ್ರೆ ಪ್ರಧಾನಮಂತ್ರಿ ಮೇಲೆ, ನಾನು ಆ CJI ಹತ್ರನೇ ಹೋಗೋದು, ಮುಖ್ಯ ನ್ಯಾಯಾಧೀಶರ ಹತ್ರಕ್ಕೆ ಹೋಗೋದು. ರಮಾಕಾಂತ್ ಮೇಲೆ ಏನೋ ದೂರಿತ್ತು, ನಂದು ರಮಾಕಾಂತ್ ಅವ್ರ ಡಿಸ್ಪ್ಯೂಟ್ ಇತ್ತಾ, ನಾನು ಅಲ್ಲಿಗೆ ಹೋಗೋದು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಹೋಗೋದು. ಯಾಕಂದರೆ ಮೋದಿಯವರನ್ನು ಮೀರಿ, ರಾಷ್ಟ್ರಪತಿಗಳನ್ನು ಮೀರಿ ನಾವು ಯಾರನ್ನಾದರೂ ನ್ಯಾಯಕ್ಕಾಗಿ ಮೊರೆ ಓಡೋದಾದರೆ ಅದು ಮುಖ್ಯ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಅವರತ್ರ ಒಬ್ಬರು ಶೂ ಎಸಿತಾರೆ, ಒಬ್ಬ ಮನಸ್ಥಿತಿಯ ಮಾನಸಿಕ ವ್ಯಕ್ತಿ ಶೂ ಎಸಿತಾನೆ ಅಂದರೆ ಮತಾಂಧತೆಯಿಂದ, ಧರ್ಮಾಂಧತೆಯಿಂದ, ಮೂಲಭೂತವಾದದಿಂದ ಆತನ ಮನಸ್ಥಿತಿ ಅದೆಲ್ಲ ಅದು ಹಾಳಾಗಿದೆ. ಇವತ್ತು ಅದೇ ರೀತಿಯ ಮನಸ್ಥಿತಿ ಎಲ್ಲ ಮಕ್ಕಳಲ್ಲಿ, ಯುವಕರಲ್ಲಿ ಯಾರು ಬಿತ್ತುತ್ತಿದ್ದಾರೆ, ಯಾರು ಸಂವಿಧಾನ ಪೀಠಿಕೆಯನ್ನು ಓದಿಸ್ತಾರ? ಅಲ್ಲಿ ಹೋದರೆ, ಶಾಖೆಗಳಿಗೆ ಹೋದರೆ, ಬೈಠಕ್ಗಳಲ್ಲಿ ಹೋದರೆ ಸಮಾಜವಾದ, ಜಾತ್ಯತೀತವಾದ, ಸಂವಿಧಾನ, ಸಮಾನತೆ, ಸರ್ವ ಸಮಪಾಲು, ಸಮಬಾಳು ಈ ರೀತಿ ಹೇಳ್ತಾರ.
ಗೌಡ್ರೆ, ಈಗ ಈ ಯಾವ ವ್ಯಕ್ತಿ ಶೂ ಎಸದ್ನೋ ವಾಕ್ ಫ್ರೀನಾ?
ರಮಾಕಾಂತ್ ಈ ಥರ ಹೇಳ್ತಾ ಇಲ್ಲ. ಇದು ಭಯ. ಹ್ಮ್ ಹ್ಮ್
ಆ ಮನುಷ್ಯನ ಬಾರ್ ಕೌನ್ಸಿಲ್ ಏನು ಮಾಡ್ತೇಳಿ?
ಬಾರ್ ಕೌನ್ಸಿಲ್ ಏನು ಮಾಡ್ತು?
ಅವನು ಬ್ಯಾನ್ ಮಾಡ್ತು, ಕಾನೂನು ಬ್ಯಾನ್ ಮಾಡ್ತು ಅವನ್ನ.
ನಾನು ಈ ದೇಶದ ಕಾನೂನು ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಒಂದು ಇದೇ ಥರ ಸೈನಿಕರ ಮೇಲೆ ಕಲ್ಲೊಡೆದಿದ್ದು ನಮ್ಮ ದೇಶದಲ್ಲೇ ಸ್ವಾಮಿ.
ನಿಜ,
ಸೈನಿಕರ ಮೇಲೆ ಕಲ್ಲೊಡೆದಿದ್ದು ನಮ್ಮ ದೇಶ.
ಕರೆಕ್ಟು, ಮಾಡಬಾರ್ದು.
ಅವ್ರನ್ನ ನೀವು ಓಲೈಕೆ ಮಾಡ್ತೀರಿ. ಅಲ್ಲಿ ಯಾವ್ದು ವಿಚಾರ ಮನಸ್ಥಿತಿ ಇದೆಯೋ ಇಲ್ಲೊಂದು ಕಡೆ ನಾವು ಸಪೋರ್ಟ್ ಮಾಡ್ತೀವಪ್ಪ ಅಂತ ಹೇಳ್ತಾರೆ ಅವರು.
ಗೊತ್ತಿಲ್ಲ ಅವ್ರು ಯಾರು ಒಲೆ ಕೇಳಿ, ಅಂಥವ್ರೆಲ್ಲ ಹಿಡಿದು ಯಾರಿಚ್ಛನೂ ಅಲ್ಲ ಇಲ್ಲಿ, ಯಾರಿಚ್ಛನೂ ಅಲ್ಲ, ಯಾರ ವ್ಯಕ್ತಿಯ ಸಂವಿಧಾನನೇ ಪರಮೋಚ್ಚ.
ನಿಮ್ಮ ಇಚ್ಛೆ ನಿಮಗೆ, ಅವ್ರ ಇಚ್ಛೆ ಅವ್ರಿಗೆ. ಸಂವಿಧಾನ ಅಲ್ವಾ? ಮತ್ತೆ ಪರಮೋಚ್ಚ ನಿಮ್ಗೆ ಪುಕ್ಲಿ ಯಾಕೆ ನಿಮ್ಗೆ ಮತ್ತೆ ಸಂವಿಧಾನ ನೋಡ್ಕೊಳುತ್ತೆ ಬಿಡಿ.
ಕೇಳಿ, ಅಲ್ಲಿ ಏನು ಗೊತ್ತಾ, ಒಂದು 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 ಇಲ್ಲ ಇಲ್ಲ ಇಲ್ಲ
ಆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವ್ರ ಬಗ್ಗೆ ಮಾತಾಡಲ್ಲ ಸರ್ ಇವರು.
ಪುಕ್ಲಿ ಯಾಕೆ ನಿಮ್ಗೆ ಭಯ ಯಾಕೆ?
ನೋಡಿ ಅವ್ರ ಇಲ್ಲ, ನಾನು ಅವ್ರ ಬಗ್ಗೆನೂ ಮಾತಾಡ್ತೀನಿ.
ಸಂವಿಧಾನದ ಬಗ್ಗೆ ನಿಮ್ಗೆ ಧೈರ್ಯ ಇಲ್ವಾ?
ನನಗೇನು ಗೊತ್ತಾ, ಈ ಸಂವಿಧಾನವನ್ನು ನಂಬಿರುವಂಥವ್ರು, ಈ ಜಾತ್ಯತೀತವನ್ನು ನಂಬಿರುವಂಥವ್ರು, ಈ ಸಮಾಜವಾದವನ್ನು ನಂಬಿರ್ತಕ್ಕಂಥವ್ರು, ಎಲ್ಲರೂ ಸಮಾನರು, ವಿವಿಧತೆಯಲ್ಲಿ ಏಕತೆ ಅಂತ ನಂಬಿರ್ತಕ್ಕಂಥವ್ರು ಕೋಟ್ಯಾಂತರ ಜನ ದೇಶದಲ್ಲಿದ್ದಾರೆ.
ಹ್ಮ್
ಅದು ಒಂದು ಶೂ ಎಸ್ತಿದ್ದು ಒಂದು ನಿಮಗೆ ಅವನೊಬ್ಬರ ಮೇಲೆ ಕೇಸ್ ಆಗುತ್ತೆ, ಅವನ್ನ ಹೊಡೆದು ಜೈಲ್ಗೆ ಹಾಕ್ತಾರೆ, ಅಥವಾ ಅವನ್ನ ಬಾರ್ ಕೌನ್ಸಿಲ್ ಬ್ಯಾನ್ ಮಾಡುತ್ತೆ, ಅದು ಶಿಕ್ಷೆ ಆಗ್ಬೋದು. ಆದರೆ ಯಾವ ಮನಸ್ಥಿತಿಗೆ ಇಡೀ ದೇಶದಲ್ಲಿ ಯಾವ ರೀತಿಯ ಭಯದ ವಾತಾವರಣ ಇಡೀ ದೇಶದಲ್ಲಿ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿ, ಕಾರ್ಯಾಂಗದ ವ್ಯವಸ್ಥೆಯಲ್ಲಿ, ಜನಸಾಮಾನ್ಯರಲ್ಲಿ ಯಾವ ಭೀತಿಯನ್ನು ಮೂಡಿಸ್ಬೋದು, ಯಾವ ರೀತಿಯ ಮನಸ್ಥಿತಿಯ ಮೇಲೆ ಆತಂಕ ಮೂಡಿಸ್ಬೋದು ಅಂತ ನೀವು ನಾವು ಕುತ್ಕೊಂಡು ವಿಶ್ಲೇಷಣೆ ಮಾಡ್ಬೋದು ಇದನ್ನು.
ಹ್ಮ್
ಯಾಕಂದರೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ನೇ ಬಿಡ್ತಾ ಇಲ್ಲ, ನೀನು ಯಾವುದು ನಾನು ಯಾವುದು ಅಂತ.
ಹ್ಮ್
ಮೊನ್ನೆ CT ರವಿಯವರು priyank kharge ಹೇಳಿದ್ರಲ್ಲ, ಯಾರು RSS ಬಗ್ಗೆ ಟೀಕೆ ಮಾಡ್ತಾರೆ ಅವ್ರು ಜಾಸ್ತಿ ದಿನ ಬದುಕಲ್ಲ ಅನ್ನೋ ಥರದಲ್ಲಿ ಅವ್ರು ಹೇಳಿಕೆ ಕೊಟ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮನಸ್ಥಿತಿ ಇದೆ.
ಓಕೆ,
ಈ ಮನಸ್ಥಿತಿ ಯುವಕರಲ್ಲಿ, ಹಿಂದುಳಿದ ವರ್ಗದಲ್ಲಿ ನೀವು ನೋಡಬೇಕು.
ಜಾಗೃತಿ ಮೂಡಿಸಿ, ಜಾಗೃತಿ ಮೂಡಿಸಿ ಸ್ವಾಮಿ.
ಅದನ್ನೇ ಮೂಡ್ಸೋಣ, ನಾವು ನೀವು ಮಾಡೋಣ ಮಾಡೋಣ, ನಾವು ನೀವು ಸೇರ್ ಮಾಡೋಣ.
ಕಾರ್ಯಾಗಾರ ಮಾಡಿ, ಬೀದಿ ನಾಟಕ ಮಾಡಿ, ಬೀದಿ ನಾಟಕ ಮಾಡ್ರಿ. ಬಾನುಲಿ ಪ್ರಯತ್ನ ಪಡಿ, ವೃತ್ತಪತ್ರಿಕೆಗಳನ್ನಾದರೂ ಮಾಡಿ.
ಯಾಕಂದರೆ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ್ದು ಕೇವಲ ಕಾಂಗ್ರೆಸ್ಸಿಗನ ಜವಾಬ್ದಾರಿ ಅಲ್ಲ, ಬಿಜೆಪಿಗನ ಜವಾಬ್ದಾರಿ ಕೂಡ, ರಮಾಕಾಂತನ ಜವಾಬ್ದಾರಿ ಕೂಡ, ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ.
ಹೌದು. ಹ್ಞೂ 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 ಹ್ಞೂ
ಆ ಸಂವಿಧಾನದ ರಕ್ಷಣೆಯಲ್ಲೇ ಇವತ್ತು ಹೋರಾಟ ಆಗ್ತಾ ಇರೋದು.
ಹ್ಞೂ
ಸಂವಿಧಾನ ವಿರೋಧವಾಗಿ ಯಾರು ಮಾಡ್ತಾರೆ, ಸಂವಿಧಾನ ಸಮಾನತೆಯನ್ನು ಸಾರಿದ್ರೆ ಸಮಾನತೆಯನ್ನು ವಿರೋಧವಾಗಿ ಯಾರು ಮಾತಾಡ್ತಾರೆ?
ಹ್ಞೂ
ನೀವು ಯಾವುದೇ ಶಾಖೆ, ಯಾವುದೇ ಬೈಠಕ್ಕು, ಯಾವುದೇ ಇದರೊಳಗೆ ನಾವು ಕೇಳಿದ್ದೀವಿ.
ಹ್ಞೂ ಓಕೆ
ಅಲ್ಲಿಂದ ಸ್ನೇಹಿತರು ಹೋಗ್ತಾರಲ್ಲ, ನಮ್ಮ ಸ್ನೇಹಿತರು ಹೋಗ್ತಾರಲ್ಲ, ಅಲ್ಲಿ ಏನು ವಿಷಯವನ್ನು ಕಕ್ತಾರೆ, ಯಾವ ರೀತಿಯಾಗಿ ಹೇಳ್ತಾರೆ, ಯಾವ ರೀತಿಯ ಗಾಂಧಿಯ ತೇಜೋವಧೆ ಮಾಡ್ತಾರೆ, ಯಾವ ರೀತಿ ಅಂಬೇಡ್ಕರ್ ಅವರ ತೇಜೋವಧೆ ಮಾಡ್ತಾರೆ ಅನ್ನೋದನ್ನ ನಮಗೆ ಬಂದು ಹೇಳ್ತಾರೆ ಸ್ನೇಹಿತರು.
ಕಾಮಿಡಿ ಮಾಡ್ತಾ ಇದ್ದಾರೆ.
ಈ ನಮ್ಮ ಬಿಜೆಪಿ ವಕ್ತಾರರು ಹೇಳಕ್ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇರ್ತದದು, ಏನು ನಮ್ಗೆ ಏನು ಬಿತ್ತುತ್ತಾರೆ ಅಂತ.
ಓಕೆ. ಹ್ಞೂ ಹ್ಞೂ
ಅಯ್ಯೋ ಬಿಡಿ ಸರ್, DK
ಆದ್ರೆ ಆದ್ರೆ ಬ್ರದರ್
ಹ್ಞೂ ಹ್ಞೂ
Shivakumar ಹೇಳಿ ಪಾಪ ಅವ್ರ ಹತ್ರನೇ ಸಾರಿ ಕೇಳಿಸಿದ್ರಿ ನೀವು.
ಬ್ರದರ್ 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 ಕೇಳಿಸ್ಕೊಳ್ಳಿ.
ಹ್ಞೂ ಹ್ಞೂ
ಆದ್ರೆ ಸಮಾನತೆಯ ವಿರೋಧಿಗಳಿದಾರಲ್ಲ, ಅವರು ಏಳಿಗೆ ಆಗಬಾರದು.
ಹ್ಞೂ ಓಕೆ,
ಸಂವಿಧಾನವನ್ನು ರಕ್ಷಣೆ ಮಾಡುವಂಥವ್ರು ಏಳಿಗೆ ಆಗಬೇಕು.
ಪೊಲಿಟಿಕಲ್ ಅಜೆಂಡಾನ ನಿಮ್ಮದಿದು?
ಇಲ್ಲ, ಈ ದೇಶದ ರಕ್ಷಣೆಯ ಅಜೆಂಡಾ.
ಮುಸ್ಲಿಂ ತುಷ್ಟೀಕರಣ ನೀವು ಮಾಡಿಲ್ಲ.
ನೋಡಿ, ಮುಸಲ್ಮಾನರು ತುಷ್ಟೀಕರಣ ಅಂದ್ರೆ ಏನರ್ಥ, ಹಿಂದೂಗಳ ತುಷ್ಟೀಕರಣ ಅಂದ್ರೆ ಏನರ್ಥ, ಬ್ರಾಹ್ಮಣರ ತುಷ್ಟೀಕರಣ ಅಂದ್ರೆ ಏನರ್ಥ?
ಹ್ಞೂ
ಯಾರು ತುಷ್ಟೀಕರಣ ಏನಿಲ್ಲ, ಎಲ್ಲರೂ ಸಮಾನರು ಈ ದೇಶದಲ್ಲಿ.
ಫೈನ್.
ಪ್ರತಿಯೊಬ್ಬ ವ್ಯಕ್ತಿಯು ಸಮಾನರು ಈ ದೇಶದಲ್ಲಿ. ಯಾರು ಹಿಂದೂ ಮುಸ್ಲಿಂ ಅಂತ ಭೇದ ಮಾಡ್ತಾನೆ, ಯಾರು ಬೇರೆ ಭಾಷೆಗಳ ಮೇಲೆ ಭೇದ ಮಾಡ್ತಾನೆ, ಯಾರು ಧರ್ಮದ ಮೇಲೆ ಭೇದ ಮಾಡ್ತಾನೆ, ಜಾತಿಯ ಮೇಲೆ ಭೇದ ಮಾಡ್ತಾನಲ್ಲ, ಅವನು ನಿಜವಾದ ದೇಶದ್ರೋಹಿ ಆಗ್ತಾನೆ.
ಹ್ಞೂ
ನಾವು ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ ಮಾಡಲೇ ಕೂಡ್ದು.
ಯಾವಾಗಲೂ ಕಾಂಗ್ರೆಸ್ಸು ಈ ಜಾಗೃತಿ ಮೂಡಿಸ್ಕೊಳ್ಳಿ, ಈ ರೀತಿಯಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿ ಒಂದು ಪಕ್ಷವಾಗಿ.
ಹ್ಮ್ ಹ್ಮ್
ಮಾಧ್ಯಮದಲ್ಲಿ ನಾವೇ ನ್ಯಾಯ ಇರುತ್ತೋ, ನೀತಿ ಇರುತ್ತೋ, ತತ್ವಗಳಿರ್ತವೋ, ಕಾನೂನು ಏನಿರುತ್ತೋ ಅದನ್ನು ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ.
ಹೌದು ಹೌದು, ಕರೆಕ್ಟ್.
ಹೀಗಿದ್ದಾಗ 24 ಗಂಟೆ ನಿಮ್ಗೆ RSS ಜಪ ಯಾಕೆ ನಿಮಗೆ?
ನೋಡಿ, ಸಿ ಒಂದು ನೋಡಿ ರಮಾಕಾಂತ್ ಅವರೇ, ನಾನು ಒಂದು ಮಾತು ಹೇಳ್ತೀನಿ.
ಆ ಜಪಮಾಲೆ ಇಟ್ಕೊಂಡು ಕುತ್ಕೊಂಡ್ಬಿಡ್ತೀರಲ್ಲ ಯಾಕೆ? ವೈ ಪುಕ್ಲು
ನನಗೆ ನನ್ನ ಸಹೋದರನ ಕೇಳಿ ಕೇಳಿ, ಆತಂಕ ಸಂವಿಧಾನಕ್ಕಿದೆ.
ಅವ್ರ ಮೇಲೆ ಭಯನ ನಿಮಗೆ, ಆತಂಕವಾ?
ಈ ಸಂವಿಧಾನ ನಮ್ಮ ಪ್ರತಿಯೊಬ್ಬ ಜನತೆಗಿದೆ.
ಓಕೆ.
ಯಾಕಂದರೆ RSS ಸ್ಥಾಪನೆಯಾಗಿ 100 ವರ್ಷ ಆಗಿ ಯಾವ್ದಾದ್ರು ಗುರುತರವಾದ ಒಂದು ಕೆಲಸವನ್ನು ಮಾಡಿ, RSSನ ಮುಖ್ಯಸ್ಥರು ಒಂದು ಮಾತು ಹೇಳಿದ್ರು, ಯಾವ ಮಸೀದಿಯ ಕೆಳಗಡೆಯೂ ಕೂಡ ಶಂಕ ಏನು ಲಿಂಗವನ್ನು ಹುಡುಕ್ಬೇಡಿ ಅಂತ.
ಹ್ಞೂ ಹ್ಞೂ ಲಿಂಗ ಕರೆಕ್ಟ್, ಭಾಗವತರು.
ಯಾರು ಹೇಳಿದ ಮಾತದವರು?
ಹ್ಞೂ
ಯಾರು ಹೇಳಿದ ಮಾತು?
ಕೇಂದ್ರ ಸರ್ಕಾರಕ್ಕೆ BJP ಅವ್ರಿಗೆ ಹೇಳಿದ ಮಾತಲ್ವಾ?
BJP ಹೇಳಿದ ಮಾತು, BJP ಹೇಳಿದ ಮಾತು.
ಹೌದು, ಅನುಮಾನನೇ ಇಲ್ಲ ಅದರಲ್ಲಿ.
ಆಯ್ತಾ? BJP ನಾನು ಹೇಳ್ತೀನಿ ಕೇಳಿ, ನಾನು RSS ಮುಖ್ಯಸ್ಥರ ಮಾತು ಹೇಳಿದ್ದಾರೆ, ನಾನು ಅದು ಗೌರವಯುತವಾಗಿ ಹೇಳ್ತಾ ಇದ್ದೀನಿ ಅದನ್ನು, ಯಾಕಂದರೆ ಅವ್ರು ಹೇಳಿದ ಒಳ್ಳೆ ಮಾತದು.
ಅಲ್ಲಿಂದ ಆಚೆಗೆ ಅದೆಲ್ಲ ನಿಂತೋಯ್ತದು. ಹ್ಞೂ ಓಕೆ. ಹ್ಞೂ ಹ್ಞೂ ಮತ್ತು RSS ಎಲ್ಲ ಬಿತ್ತುಬಿಡ್ತಾರೆ, ಅದು ಬಿತ್ತುಬಿಡ್ತಾರೆ ಅಂದರೆ ಸಾಬರ ಮೇಲೆ ಹೇಳ್ಬೇಕಾಗಿತ್ತು ಅವರು, ಮುಸ್ಲಿಮರ ಮೇಲೆ ಹೇಳ್ಬೇಕಾಗಿತ್ತು ಅವರು.
ಕೇಳಿ ಕೇಳಿ ನಾನು ಕೇಳಿ ಕೇಳಿ ಅವರು ಶುರು ಮಾಡಿರೋ ಅವ್ರು ಹಚ್ಚಿರೋ ಬೆಂಕಿ ನಾವೇ ಆರಿಸ್ತಿದೀವಿ ಅಂತ ಅವ್ರು ಹೇಳ್ತಾ ಇರೋದು ಮಾತು.
ಹಾಂ, ಓಕೆ.
ಅವರು ಶುರು ಮಾಡಿದಂಥದ್ದು ಬೆಂಕಿಯನ್ನ.
ವಿಜೇಂದ್ರ.